ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir.
Sir, Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್, ಕಳಿಸಿದೆ.
ಮಾಡಲ್ ಎಷ್ಟು ಗಾಡಿ?
ಸರ್, 18.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಮೂರನೇ owner.
Documents?
Documents sir, insurance lapse ಆಗಿದೆ, FC running ಇದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಂಗೆ ತಗೊಳ್ಳೋದ್ರೆ ಹಂಗೆ ಕೊಡ್ತೀವಿ ಸರ್, ಇಲ್ಲ ಅಂದರೆ ಮಾಡಿಸ್ಕೊಡ್ತೀವಿ.
ಯಾವುದು ದೋಸ್ತಲ್ಲಿ ಗಾಡಿ, LS ಯಾವುದು?
LX, power steering.
Power ಸ್ಟೇರಿಂಗಾ?
ಹಾಂ.
ಪವರ್ ಸ್ಟೇರಿಂಗ್ ಗಾಡಿನಾ?
ಹಾಂ, ಪವರ್ ಸ್ಟೇರಿಂಗ್ ಗಾಡಿ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 150 above.
Engine condition?
Sir, good condition ಇದೆ, ಇನ್ನು ಶೀಲ್ಡ್.
ಟೈರ್ಗಳು ಚೆನ್ನಾಗಿದಾವ?
Side 50% sir.
50%. ಹಿಂದಿನ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಬಾಡಿಯಲ್ಲಿ ಬಾಡಿ?
ಬಾಡಿ ಲೈನಿಂಗು, ತೊಟ್ಟಿ ಎಲ್ಲ ಹೊಸ ಚೆನ್ನಾಗಿದೆ ಸರ್.
ನೀಟಾಗೈತೆ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರ ಗಾಡಿಗೆ?
ಸರ್? ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ, ಏನು ಮಾಡ್ಸಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ದೀರಾ? ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಇಲ್ಲ ಇಲ್ಲ, ಏನು ಹಾಕ್ಸಿಲ್ಲ ಸರ್.
ಹ್ಞೂ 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 ಮೈಲೇಜ್ ಎಷ್ಟು ಬರ್ತಿದೆ?
ಅದು ನಾನೀಗ 5 ಮಂತ್ ತಂದು.
ಹ್ಞೂ ಹ್ಞೂ
ನಾವು ಬೇರೆ ಕಡೆ ಬಂದು, ನಮ್ಮ ಚಿಕ್ಕಮ್ಮರ ಕಡೆ ಕಾರ್ ತಗೊಂಡಿರೋ, ಅವ್ರ ಡ್ರೈವರಾಗಿ ಬಂದು ಬೆಂಗಳೂರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಗಾಡಿ ಅಲ್ಲಿ ನಿಂತಿದೆ.
ಓಕೆ ಓಕೆ ನೀವು ಎಷ್ಟು ಓನರ್ ಗಾಡಿ?
ಏನು ಅದನ್ನೇ ನಾನು ಮೂರನೇ ಓನರು.
ಮೂರು ಓನರ್ ಆಗಿದ್ದಾರೆ.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಸರ್, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ನೀಟಾಗೈತೆ.
ಹಾಂ.
ಲೊಕೇಶನ್ ಸರ್ ಗಾಡಿ ಇರೋದು ಇವಾಗ?
ಸರ್, ಹಾಸನ್ ಡಿಸ್ಟಿಕ್, ಅರ್ಕಲೋಡು ತಾಲೂಕು, ಮಲ್ಲಿಪಟ್ಟಣ ಅಂತ.
ಮಲ್ಲಿಪಟ್ಟಣ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ನಾವು ಇನ್ಸೂರೆನ್ಸ್ ಅವರೇ ಮಾಡಿಸ್ಕೋತಾರೆ ಅಂದರೆ 580 ಹೇಳ್ತಿದ್ದೀವಿ. ನೆಗೋಷಿಯಬಲ್ ಮಾಡ್ಕೊತೀವಿ ಸರ್.
580 ನೆಗೋಷಿಯಬಲ್?
ಮಾಡ್ಕೊತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, 560.
560 ಫೈನಲಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ನೆಗೋಷಿಯಬಲ್ ಮಾಡ್ತೀವಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು 5,000 10,000 ಕಮ್ಮಿನೇ ಮಾಡೋಣ.
ಓಕೆ ಓಕೆ, thank you ಅಣ್ಣ.
ಓಕೆ.